ಸೋಮವಾರ ಸರ್ಕಾರಿ ಪ್ರೌಢಶಾಲೆ ನಾಗನೂರು ಇಲ್ಲಿ 2024-25ನೇ ಸಾಲಿನ ಚಿಕ್ಕೋಡಿ ಜಿಲ್ಲಾ ಮಟ್ಟದ ವಿಶೇಷ ಚೇತನರ ಅಥ್ಲೆಟಿಕ್ಸ್ ಕ್ರೀಡಾಕೂಟಗಳು ನಡೆದವು. ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಚಿಕ್ಕೋಡಿಯ ಉಪನಿರ್ದೇಶಕರಾದ ಮಾನ್ಯ ಶ್ರೀ ಸೀತಾರಾಮ್ sir, Shri Jogale sir, Junaidi Patel sir, AC Mannikeri sir, NG Patil sir, Subhash Kyatannavar sir, YB Patil sir, GY Sannakki sir, ಕಾಗವಾಡದ PEO ಆಗಿರ್ತಕ್ಕಂತಹ SB Haligoudar sir, ಶಾಲೆಯ ಎಸ್ಡಿಎಂಸಿಯ ಸುರೇಶ್ ಹಳಿಗೌಡರ್, ಶಾಲೆಯ ಪ್ರಧಾನ ಗುರುಗಳಾದಂತಹ SK Chippalkatti sir, SM Nagnur sir, Iranna Haligoudar, ಚಿಕ್ಕೋಡಿಯ ವಿಷಯ ಪರಿವೀಕ್ಷಕರಾದ ಶ್ರೀ ಖಾಡೆ ಸರ್, ಚಿಕ್ಕೋಡಿ ಜಿಲ್ಲೆಯ ದೈಹಿಕ ಶಿಕ್ಷಕರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಊರಿನ ಹಿರಿಯರು, ಗಣ್ಯಮಾನ್ಯರು, ಕ್ರೀಡಾ ಆಸಕ್ತರು ಭಾಗವಹಿಸಿದರು ಹಾಗೂ ಜಿಲ್ಲೆಯ ವಿವಿಧ ವಲಯಗಳ ಕ್ರೀಡಾಪಟುಗಳು ಭಾಗವಹಿಸಿ ಉತ್ತಮ ಪ್ರದರ್ಶನವನ್ನು ನೀಡಿದರು. ಧನ್ಯವಾದಗಳೊಂದಿಗೆ subscribe to Equator News. Thank you.